ನಮಸ್ತೆ. ನಮ್ಮ ಹುಡುಗಿಂದು ಒಂದು ತಿಂಗಳ ನಾ ಮೊದಲ ಬಂದಿದ್ರಿ, ನಮ್ಗೆ ವಿಶ್ವಾಸ ಇದ್ದಿದ್ದಿಲ್ರಿ.
ಹ್ಞೂ.
ಅವಾಗ ನಾವು ಬಿಜಾಪುರ ಅಲ್ಲಿ ಮಹಾರಾಷ್ಟ್ರ ಬಲ್ಲಿ ಎಲ್ಲ ತೋರಿಸಿದ್ರಿ, ನಮ್ಗೆ ಸಾಕು ಸಾಕಾಗಿದ್ರಿ.
ಹ್ಞೂ.
ಮತ್ತಂದ್ರೆ ಬೀಳಗಿ ಬೀಳಗಿ ಡಾಕ್ಟ್ರ್ ಬಲ್ಲಿ ಅಲ್ಲಿನೂ ತೋರಿಸಿದ್ರಿ, ಅಲ್ಲಿನೂ ಹೋಗಿದ್ದಿಲ್ರಿ ಒಟ್ಟು.
ತೋರಿಸಿರಿ. ಹ್ಞೂ ಹ್ಞೂ.
ಹಂಗಂದ್ಗೇಶಿ ಇಲ್ಲಿ ಬ ಒಬ್ಬರು ಹೇಳಿದ್ರಿ, ನಾವು ಬಂದ್ ಕೇಶಿ ಒಂದು ತಿಂಗಳ ಡಾಕ್ಟ್ರ್ ಮುಂದೆ ನಾವು ಎಲ್ಲ ಹೇಳಿದ್ರಿ, ಹೋಗಿಲ್ರಿ ಡಾಕ್ಟ್ರ್ ನಮ್ಮಲ್ಲಿ ವಿಶ್ವಾಸ ಇಲ್ರಿ ಒಟ್ಟು, ಎಲ್ಲ ವಿಶ್ವಾಸ ನಾ ಬಿಟ್ಟು ಬಿಟ್ಟಿನ್ರಿ, ಈಗ ಹೆಂಗೆ ಹೋಗ್ತಾ ಅಂತ ಕೇಶಿ ನಾ ಹಿಂಗೆ ಹೇಳಿದ್ರಿ ಡಾಕ್ಟ್ರ್ ಮುಂದೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. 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 ಹ್ಞೂ.
ಅವ್ರು ಏನಂದ್ರಿ, ಒಂದು ತಿಂಗಳು ತೊಗೊಂಡ್ ಕೇಶಿ ನೋಡ್ರಿ ಆಮೇಲೆ ಹೇಳ್ರಿ ಅಂತ ಕೇಶಿ ಹೇಳಿದ್ರಿ.
ಹ್ಞೂ.
ಒಂದು ತಿಂಗಳು ನೋಡಿದ ಮೇಲೆ ನಮಗೆ ಪರಕ್ ಕಾಣಿಸಿದ್ರಿ.
ಇಲ್ಲಿ ಬಂದು ವಿಶ್ವಾಸ ಇತ್ತ ನಮ್ಮಲ್ಲಿ ಫಸ್ಟ್ ಬಂದಾಗ?
ಇಲ್ರಿ, ವಿಶ್ವಾಸ ಇದ್ದಿದ್ದಿಲ್ರಿ, ಒಟ್ಟು ವಿಶ್ವಾಸ ಇದ್ದಿಲ್ರಿ ಡಾಕ್ಟ್ರ್.
ಹ್ಞೂ. ಹ್ಞೂ.
ನಾ ಯಾಕೆ ಸುಮ್ ಸುಳ್ಳು ಹೇಳ್ರಿ, ನಮ್ಗೆ ವಿಶ್ವಾಸ ಇದ್ದಿದ್ದಿಲ್ರಿ.
ಹ್ಞೂ.
ಹಂಗಂತ ಒಂದು ತಿಂಗಳು ತಗೊಂಡಿದ್ ಮೇಲೆ ನಮ್ಗೆ ಆವಾಗ ವಿಶ್ವಾಸ ಬಂದಿದ್ರಿ.
ಹ್ಞೂ. ಹ್ಞೂ ಹ್ಞೂ.
ಈಗ ಸ್ವಲ್ಪ ನಮ್ಮ ಹುಡುಗಿದ ಸ್ವಲ್ಪ ಆವಾಗ ಚಿಕ್ಕಿ ಬೀಳ್ತಿದ್ವಿ ಒಳಗ, ಹಂಗಂತ ಬಿಳುಪು ಹೋಗ್ಲಾಕತ್ತಿತ್ರಿ.
ಹ್ಞೂ ಹ್ಞೂ. ಹ್ಞೂ.
ಹಂಗಂತ ಕೇಸಿ ನಮ್ಗೆ ವಿಶ್ವಾಸ ಬಂದಿದ್ರಿ.
ಹ್ಞೂ.
ಹಂಗಂತ ಈಗ ಇಲ್ರಿ, ಏನೂ ಇಲ್ರಿ, ಈಗ ಎಲ್ಲ ಹೋಗ್ಯಾದ್ರಿ.
ಈಗೇನ್ರ ಆದಮ್ಮ ಹುಡುಗಿ ಬೀಳಪ್ಪ? ಹ್ಞೂ ಹ್ಞೂ.
ನಮ್ಮ ಹುಡುಗಿ ಚಂದ ಆಗ್ಯದ ನೋಡ್ರಿ.
ಹ್ಞೂ. ಹ್ಞೂ.
ಎಲ್ಲಾರು ದಯವಿಟ್ಟು ಕೇಳ್ತೀನಿ ರೀ, ಎಲ್ಲಾರು ತಗೊಳ್ರಿ, ನಿಮ್ಮ ಭವಿಷ್ಯ ಚಲೋ ಆಗ್ತಾರೆ.
ಹ್ಞೂ. ಹ್ಞೂ ಹ್ಞೂ.
ಯಾ ಯಾಕೆ ಯಾಕೆ ಇರ್ಲಾಕ ಅವ್ರು ಡಾಕ್ಟ್ರ್ ಬಲ್ಲಿ ನಾ ರೊಕ್ಕ ಕೊಟ್ಟಿದ್ದೆ ಇರಂಗಿಲ್ರಿ. ಅವ್ರ ಔಷಧ ಕೊಟ್ಟಿದಂದ್ರೆ ನಮ್ಗೆ ಜೀವನದಲ್ಲೇ ಏನು ಅದ ವಿಶ್ವಾಸ ಇದ್ದ ಕೇಶಿ ನಾವು ಮುಂದೆ ಏನು ಸಾಧನೆ ಮಾಡಾಕ್ರಿ.
ಇರಲ್ಲ.
ಮುಕ್ ಮಕ್ಕಳು ಹೆಂಗೆ ಹ್ಯಾಂಗೆ ಬೆಳಿತಾರ್ರಿ ಹಂಗಂತ ಕೇಶಿ ಇದು ಅವ್ರದ್ದು ಫ್ಯೂಚರ್ ಇರ್ತಾರ್ರಿ ಒಂದು.
ಹ್ಞೂ ಹ್ಞೂ. ಹ್ಞೂ. ಹೌದೌದು.
ಹಂಗಂತ ಕೇಶಿ ಅವ್ರದ್ದು ಕರಿಯರ್ ಹಾಳು ಮಾಡಬ್ಯಾಡ್ರಿ, ದಯವಿಟ್ಟು ಅದು ಔಷಧಿ ತಗೊಳ್ರಿ, ಎಲ್ಲ ಹೋಗ್ತಾವ್ರಿ.
ಹ್ಞೂ ಹ್ಞೂ. ಹ್ಞೂ.
ಹ್ಯಾಂಗೆ ಎಂಥದ್ದು ಯಾಕೆ ಇರ್ಲಾಕ ರೋಗ ಇರ್ಲಾಕ್ರಿ ಹೋಗ್ತಾರೆ ಅವ್ರ ಬಲ್ಲಿ.
ಹೌದು. ಹ್ಞೂ.
ಹಂಗಂತ ಕೇಶಿ ಎಲ್ಲರಿಗೂ ದಯವಿಟ್ಟು ಹೇಳಾಕತ್ತೀನಿ ನೋಡ್ರಿ, ತಗೊಳ್ರಿ ಔಷಧಿ ಚಂದ ಐತೆ ನೋಡ್ರಿ.
ಹ್ಞೂ. ಆಯಿತು.